ಎರಡು ತಿಂಗಳ ಒಳಗೆ dkshi ಸಿಎಂ ಆಗೋದು ಪಕ್ಕಾ. ಪಕ್ಷ ಉಳಿಯಬೇಕಾದ್ರೆ ಬದಲಾವಣೆ ಬೇಕೇ ಬೇಕು. ನೋಟಿಸ್ ಕೊಟ್ಟರು ಡಿಕೆ ಪರ iqbal hussain ಬ್ಯಾಟಿಂಗ್. ಉಸ್ತುವಾರಿ ಭೇಟಿಗಾಗಿ ಶಾಸಕರಿಂದ ದೂರು. ರಾಜ್ಯ ಕಾಂಗ್ರೆಸ್ ಬಣ ರಾಜಕೀಯಕ್ಕೆ ಸುರ್ಜೇವಾಲಾ ಸುಸ್ತು. ಡ್ಯಾಮೇಜ್ ಕಂಟ್ರೋಲ್ಗೆ dkshi ಹರಸಾಹಸ. ಸೋನಿಯಾ ಭೇಟಿ ಮಾಡಿಸಿಲ್ಲ, ಜೊತೆ ಇದ್ದೆ ಅಷ್ಟೇ. ಸಿದ್ದರಾಮಯ್ಯ ಶಕ್ತಿ ನೋಡಿ ಮುಖ್ಯಮಂತ್ರಿ ಮಾಡಿದ್ದಾರೆ. ನಿನ್ನೆ ಲಾಟರಿ ಸಿಎಂ ಎಂದಿದ್ದ ಶಾಸಕ ಇವತ್ತು ಉಲ್ಟಾ. ಬೆಂಗಳೂರು ಗ್ರಾಮಾಂತರ ಹೆಸರು ಬದಲಾವಣೆ ಚರ್ಚೆ, ಬೆಂಗಳೂರು ಉತ್ತರ ಎಂದು ಪರಿಗಣಿಸುವಂತೆ ಒತ್ತಾಯ. ಇಂದಿನ ಸಚಿವ ಸಂಪುಟ ಸಭೆ ಚರ್ಚೆ ಸಾಧ್ಯತೆ. ಹಾಸನದಲ್ಲಿ ಹೃದಯಾಘಾತಕ್ಕೆ ಮರಣ ಮೃದಂಗ. ಅತಿಯಾದ ಬೊಜ್ಜು, ಮದ್ಯ ಸೇವನೆಯೇ ಕಂಟಕ. ಇನ್ನು ಅನ್ಕಂಟ್ರೋಲ್ಡ್ ಕೊಲೆಸ್ಟ್ರಾಲ್ನಿಂದ ಮೃತಪಟ್ಟಿರುವ ಶಂಕೆ.